ನಾವು BJP ಕಾಂಗ್ರೆಸ್ನವ್ರಾಗಲಿ ಹೋಗ್ಬೇಕು ಅಂತಂದರೆ, ನಾನು ದುಡ್ಡು ಕೊಟ್ಟಿನಿ, ನೀನು ಓಟ್ ಹಾಕಿ ಹೋಗಲಿ ಅಂತಂದು ಹೇಳ್ತಾನೆ. ವಿನಯ್ ಕುಮಾರ್ ಅವ್ರು ಹಂಗಲ್ಲ, ಬಡತನದಿಂದ ಬಂದಾರ ಅವರು.
ಘನತೆ ಕಳೆಯು ಜಗಳಕ್ಕೆ ನೀ ಹೋಗದೆ, ತಲೆಯ ಬಾಗು ನೂರ್ಕಾಲ ನೀ ಬಾಳುವೆ.
ಈಗ ಅವ್ರ ಶಕ್ತಿ ಅನುಸಾರ ಎಷ್ಟು ಜನ ಮಕ್ಳಿಗೆ ಫೀಸ್ ಕಟ್ಟ್ಯಾರೇನೋ, ಮುಂದೆ ಅವ್ರು MP ಆದರು ಅಂತಂದರೆ ಸಾವಿರಾರು ಜನ ಮಕ್ಕಳಿಗೂ ಕಟ್ತಾರೆ ಅನ್ನೋದು ಎಲ್ಲರಿಗೂ ಭರವಸೆ ಬರುತ್ತೆ.
ತಿಳಿಯಲಿ ಲೋಕ ನಿನ್ನಯ ಇಡೀ ಕಥನ.
ಎಲ್ಲ ಮಕ್ಕಳು ವಿದ್ಯಾವಂತರಾಗ್ತಾರೆ. ವಿದ್ಯಾವಂತನಿಗೆ ನಾವು ಗೆಲ್ಸಿದ್ವಿ ಅಂತಂದರೆ ನಮ್ಮ ದೇಶ ಚೆನ್ನಾಗಿರ್ತೈತಿ. ನಮ್ಮ ದೇಶ ಚೆನ್ನಾಗೈತಿ ಅಂತಂದ್ರೆ ನಮ್ಮ ಮನೆ ಮಕ್ಕಳು ಚೆನ್ನಾಗಿರ್ತಾರೆ.
ನಿನ್ನೊಳ್ಳೆತನ ಗುರುತಾಗಲಿ.
ನಾವೆಲ್ಲರೂ ಸೇರಿ ಈ ಸಲ ಅವ್ರಿಗೆ ವಿಜಯಶಾಲಿಯಾಗಿ ಮಾಡಬೇಕು ಅಂತಂದೇಳಿ ನಾನು ನಿಮಗೆಲ್ಲರಿಗೂ ಕೇಳ್ಕೊಂತೀನಿ.
ಆ ಶಿಲೆಯೊಳಗೆ ಅಚ್ಚಾಗಲಿ.